ಈ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕೀರ್ತಿ, ಜಯಲಾಭ, ಸಿದ್ಧಿಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಮೇಷರಾಶಿಯ ಈ ಎರಡು ಸಾವಿರದ ಇಪ್ಪತ್ತೈದರ ಒಂದು ವರ್ಷ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡುವಂತಹ ಸಂದರ್ಭ ಬಂದಿದೆ. ಈಗಾಗಲೇ ಈ ಸಾಂಕೇತಿಕವಾಗಿ ಜಾಗತಿಕವಾದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾದ ಸಂಕ್ಷಿಪ್ತವಾದ ಫಲ ಜೊತೆಗೆ ಯಾವೆಲ್ಲ ರಾಶಿಗಳಿಗೆ ಉತ್ತಮ, ಯಾವ ರಾಶಿಗೆ ಮಧ್ಯಮ, ಯಾವ ರಾಶಿಗೆ ಸ್ವಲ್ಪ ಸಮ್ಮಿಶ್ರ ಅಥವಾ ಏಳು ಬೀಳುಗಳ ವರ್ಷ ಅಂತ ಒಂದು ಒಂದು ಸಂಕ್ಷಿಪ್ತವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ತಾವೆಲ್ಲರೂ ಅದನ್ನು ಈಗಾಗಲೇ ವೀಕ್ಷಿಸಿರ್ತೀರ. ಅದರಲ್ಲಿ ರಾಶಿಗಳ ಒಂದು ವಿವರವಾದ ಭವಿಷ್ಯಗಳ ನಿರೂಪಣೆ ಇರಲಿಲ್ಲ. ಸಾಂಕೇತಿಕವಾಗಿ ಯಾವೆಲ್ಲ ರಾಶಿಗಳಿಗೆ ಉತ್ತಮ, ಮಧ್ಯಮ, ಅಧಮ ಅನ್ನುವಂಥ ಒಂದು ಫಲಗಳ ಒಂದು ಸಾರಾಂಶ ಅದರಲ್ಲಿ ಕೊಟ್ಟಿರುತ್ತೆ. ಈಗ ಈ ವಿಡಿಯೋದಲ್ಲಿ ಮೇಷರಾಶಿಗೆ ವರ್ಷಪೂರ್ತಿ ಯಾವ ರೀತಿ ಫಲ ಇರುತ್ತೆ, ಮೇಷರಾಶಿಗೆ ಯಾವ ರೀತಿ ಈ ವರ್ಷದಲ್ಲಿ ಆಗುವಂತಹ ಗ್ರಹಗಳ ಒಂದು ಬೆಂಬಲ ಹೇಗಿರುತ್ತೆ, ಯಾವ ಗ್ರಹಗಳು ಅಷ್ಟೊಂದು ಅನುಕೂಲಕರವಾಗಿಲ್ಲ, ಯಾವ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಈಗ ವಿಶ್ಲೇಷಣೆ ಮಾಡೋಣ. ಮೇಷರಾಶಿಗೆ ಅಧಿಪತಿ ಮಂಗಳ, ಮೇಷ ಮತ್ತು ವೃಶ್ಚಿಕಕ್ಕೆ ಅಧಿಪತಿಯಾದ ಮಂಗಳಾಗಿರ್ತಾನೆ. ಹಾಗಾಗಿ ಮೇಷರಾಶಿಯವರಿಗೆ ಹೆಚ್ಚಿನ ನಿಯಂತ್ರಣ ಮಂಗಳನ ಒಂದು ಪರಿಮಿತಿಯಲ್ಲಿ ಬರುತ್ತೆ. ಈಗಾಗಲೇ ನಿಮಗೆ ಗುರುಬಲ ಕಳೆದ ಇಪ್ಪತ್ತ ಟ್ವೆಂಟಿ ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗುರುಬಲ ಬಂದಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಮೇ ಹದಿನಾಲ್ಕರವರೆಗೆ ಗುರುಬಲ ಇರುತ್ತೆ. ಮೇ ಹದಿನೈದಕ್ಕೆ ಗುರುವಿನ ರಾಶಿ ಪರಿವರ್ತನೆ ಆದ ಬಳಿಕ ಗುರುಬಲದ ಅಲ್ಲಿ ನಿವಾರಣೆ ಆಗತ್ತೆ, ಆಮೇಲೆ ಗುರುಬಲ ಇರೋದಿಲ್ಲ. ಅದೇ ರೀತಿ ಶನಿ ಮಹಾರಾಜರು ನಿಮಗೆ ಈಗಾಗಲೇ ವರದಾಯಕವಾದಂಥ ಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲಾಭ ಸ್ಥಾನದಲ್ಲಿದ್ದರು. ಅಪರೂಪಕ್ಕೆ ಮೂವತ್ತು ವರ್ಷಗಳಿಗೊಮ್ಮೆ ಒಂದು ರಾಶಿಗೆ ಮೂವತ್ತು ವರ್ಷಗಳಲ್ಲಿ ಒಮ್ಮೆ ಮಾತ್ರ ಸಿಗುವಂಥ ಅವಕಾಶ, ಅದು ಲಾಭ ಸ್ಥಾನದ ಲಾಭ. ನಿಮಗೆ ಕಳೆದ ಒಂದೂವರೆ ವರ್ಷಗಳಿಂದಲೋ ಹೆಚ್ಚಿನ ಕಾಲದಿಂದಲೋ ಆ ಒಂದು ಲಾಭ ಸ್ಥಾನದ ಶನಿ ಮಹಾರಾಜರ ಆಶೀರ್ವಾದ ಸಿಕ್ಕಿರುತ್ತೆ. ಈಗ ಆ ಮಾರ್ಚಿಗೆ ಶನಿ ಮಹಾರಾಜರ ರಾಶಿ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಶನಿ ಮಹಾರಾಜರು ನಿಮಗೆ ಸಾಡೆ ಸಾತಿ ಆರಂಭ ಆಗುತ್ತೆ. ಅವರು ಮೀನರಾಶಿಗೆ ಪ್ರವೇಶಿಸುವಾಗ ನಿಮಗೆ ಲಾಭ ಸ್ಥಾನದಿಂದ ಬರೋ ವ್ಯಯಸ್ಥಾನ ಅಂದರೆ ನಷ್ಟಭಾವದ ಕಡೆಗೆ ಬರ್ತಾ ಇರ್ತಾರೆ. ಹಾಗಾಗಿ ನಿಮಗೆ ಅಲ್ಲಿ ಶನಿ ಮಹಾರಾಜರ ಒಂದು ಆಶೀರ್ವಾದ ಮಾರ್ಚ್ ತಿಂಗಳಲ್ಲಿ ಕೊನೆಗೊಳ್ಳುತ್ತೆ. ಹಾಗಾಗಿ ನೆನಪಿಟ್ಕೊಳ್ಳಿ, ಈ ಒಂದು ವರ್ಷ ಭವಿಷ್ಯ ಆಗಲಿ ಅಥವಾ ಯುಗಾದಿ ಫಲ ಆಗಲಿ, ಸಂಕ್ರಾಂತಿ ಫಲ ಆಗಲಿ, ಎಲ್ಲವೂ ಈ ದೀರ್ಘಚಾರಿ ಗ್ರಹಗಳ ಮೇಲೆ ಜಾಸ್ತಿ ಅವಲಂಬಿತವಾಗಿರುತ್ತೆ. ಯಾಕಂದರೆ ಗುರು, ಶನಿ, ರಾಹು, ಕೇತು ಎಂಬುವರು ಗುರುವಿಗೆ ಒಂದು ವರ್ಷಕ್ಕೊಮ್ಮೆ ರಾಶಿ ಪರಿವರ್ತನೆ, ಶನಿ ಮಹಾರಾಜರು ಎರಡೂವರೆ ವರ್ಷಕ್ಕೊಮ್ಮೆ ರಾಶಿ ಪರಿವರ್ತನೆ, ರಾಹು ಕೇತುಗಳು ಒಂದೂವರೆ ವರ್ಷಕ್ಕೊಮ್ಮೆ ರಾಶಿ ಪರಿವರ್ತನೆ ಮಾಡುವಂತಹ ಒಂದು ಗ್ರಹಗಳಿರ್ತವೆ. ಹಾಗಾಗಿ ಆ ದೀರ್ಘಚಾರಿಗಳ ಗ್ರಹದ ಒಂದು ಪರಿಣಾಮವೇ ನಮ್ಮ ಒಂದು ಭವಿಷ್ಯದ ಮೇಲೆ ನೂರಕ್ಕೆ ಸುಮಾರು ಅರವತ್ತು ಎಪ್ಪತ್ತು ಭಾಗದಷ್ಟು ಈ ದೀರ್ಘಚಾರಿ ಗ್ರಹಗಳಿಂದಲೇ ನಮ್ಮ ಹೆಚ್ಚಿನ ಆಗು ಹೋಗುಗಳ ಮೇಲೆ ಪರಿಣಾಮ ಬೀರ್ತಾ ಇರ್ತವೆ. ಅದೇ ರೀತಿ ಉಳಿದ ಈಗ ರವಿ, ಚಂದ್ರ, ಬುಧ, ಶುಕ್ರರು ಸಹ ಹಾಗೆ ಅವರು ತಿಂಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡುವಂತಹ ಗ್ರಹಗಳು, ಅವರ ಒಂದು ಪರಿವರ್ತನೆ ಸಹ ನಿಮಗೆ ಮಧ್ಯೆ ಮಧ್ಯದಲ್ಲಿ ಒಳ್ಳೆಯದು ಕೆಟ್ಟದನ್ನು ಸಹ ಸಮ್ಮಿಶ್ರವಾಗಿ ಕೊಡುವಂಥ ಫಲ ಇರುತ್ತೆ. ಆದರೆ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ನಿಮಗೆ ಏಳು ಬೀಳುಗಳ ವರ್ಷ ಅಂತ ಬಂದಿದೆ. ಆಗಲೇ ಅಲ್ಲಿ ವೃಷಭ, ತುಲಾ, ಧನುರಾಶಿಗೆ ಉತ್ತಮ ಫಲ, ಸಿಂಹ, ಕನ್ಯಾ, ಮಕರ, ಕುಂಭ ರಾಶಿಗಳಿಗೆ ಮಧ್ಯಮ ಫಲ, ಮೇಷ, ಕಟಕ, ಮಿಥುನ, ವೃಶ್ಚಿಕ, ಮೀನಗಳಿಗೆ ಸ್ವಲ್ಪ ಸಂಕಷ್ಟ ಫಲ ಎಂದು ವ್ಯಕ್ತವಾಗಿರುತ್ತೆ. ಹಾಗಾಗಿ ನಿಮ್ಮ ರಾಶಿಯು ಸ್ವಲ್ಪ ಸಂಕಷ್ಟ ಫಲ ಅಥವಾ ಏಳು ಬೀಳಿಗಿನ ಒಂದು ವರ್ಷದಲ್ಲಿ ಬರುತ್ತೆ. ಆರಂಭದ ಮೂರು ತಿಂಗಳು ಪರವಾಗಿಲ್ಲ. ಆರಂಭದ ಮೂರು ತಿಂಗಳು ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ವರೆಗೆ ನಿಮಗೆ ಅಲ್ಲಿ ಶನಿ ಮಹಾರಾಜರ ಅನುಗ್ರಹ ಇರುವಂಥದ್ದು. ಜೊತೆಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಸಹ ಹಾಗೆ ಅಲ್ಲಿ ಗುರುಬಲದ ಅನುಕೂಲ ಇರುತ್ತೆ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಗುರುಬಲದ ಅನುಕೂಲ ಇರುತ್ತೆ, ಮೇ ಹದಿನೈದರವರೆಗೆ ಇರುತ್ತೆ. ಹಾಗಾಗಿ ಈ ವರ್ಷದ ಆರಂಭದ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವು, ಮಧ್ಯಭಾಗದಲ್ಲಿ ಸ್ವಲ್ಪ ಏರುಪೇರು, ಅಂತ್ಯಭಾಗದಲ್ಲಿ ಸ್ವಲ್ಪ ಇನ್ನಷ್ಟು ತುಂಬ ಕಠಿಣವಾದ ಫಲವು ನಿಮಗೆ ವ್ಯಕ್ತವಾಗುತ್ತೆ. ಅಂದರೆ ತಿರುಗಿ ವರ್ಷದ ಕೊನೆಯ ಭಾಗ ಅಷ್ಟೊಂದು ತೃಪ್ತಿಕರವಾಗಿ ಇರುವುದಿಲ್ಲ. ಹಾಗಾಗಿ ನಿಮಗೆ ಏಳು ಬೀಳಿನ ವರ್ಷ ಅಂತಂದು ಅನುಭವಕ್ಕೆ ಬರುತ್ತೆ. ಹಾಗೆ ಮೇಷರಾಶಿಯವರಿಗೆ ಕೆಲವೊಂದು ವಿಚಾರದಲ್ಲಿ ಈ ವರ್ಷದಲ್ಲಿ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅಲ್ಲಿ ಶನಿ ಮಹಾರಾಜರು ಯಾವಾಗ ನಿಮಗೆ ನಷ್ಟ ಭಾವದಲ್ಲಿ ಬರ್ತಾರೋ ಅಲ್ಲಿಂದ ನಿಮಗೆ ಈ ಏಪ್ರಿಲ್ ತಿಂಗಳಿಂದ ಆವರಿಸಿ ಯುಗಾದಿಯ ಕಾಲದಿಂದಲೂ ಹಾಗೆ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳ ಅನುಭವ ಬರುವಂಥದ್ದು, ಇದ್ದಕ್ಕಿದ್ದಂತೆ ವ್ಯಾಪಾರ ಉದ್ಯೋಗದಲ್ಲಿ ಕುಸಿತ ಆಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಇಷ್ಟು ದಿನ ಸಲೀಸಾಗಿ ನಡೀತಾ ಇದ್ದ ಒಂದು ವಿಚಾರಗಳು ಸ್ವಲ್ಪ ಅಡೆತಡೆಗಳು ಬರುವಂಥದ್ದು. ಇನ್ನು ಯಾರು ವಿದ್ಯಾರ್ಥಿಗಳು ಅಥವಾ ವಿದ್ಯೆ ಕಲಿಯುವಂಥವ್ರು ಅವರ ವಿದ್ಯಾರ್ಥಿಗಳಿದ್ದರೆ ಅವರ ಸಾಧನೆಗೂ ಹಾಗೆ ಸ್ವಲ್ಪ ಅಡೆತಡೆಗಳು, ನಿಧಾನಗತಿ ಬರ್ಬೋದು. ಅದರಲ್ಲೂ ಈಗ ಮೇ ಹದಿನೈದರವರೆಗೆ ಗುರುಬಲ ಇರುತ್ತೆ, ಅಲ್ಲಿವರೆಗೂ ಪರವಾಗಿಲ್ಲ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅಲ್ಲಿವರೆಗೂ ಸ್ವಲ್ಪ ಮಟ್ಟಿನ ಒಂದು ಆಶ್ರಯ ಇದ್ದೇ ಇರುತ್ತೆ. ಆದರೆ ಅಲ್ಲಿ ಮೇ ತಿಂಗಳ ಬಳಿಕ ಅಲ್ಲಿ ಯಾವಾಗ ಗುರುಬಲದ ಕೊರತೆ ಉಂಟಾಗುತ್ತೋ ಆವಾಗಿಂದ ಸ್ವಲ್ಪ ವಿದ್ಯೆಯಲ್ಲೂ ಇರ್ಬೋದು, ಉದ್ಯೋಗದಲ್ಲಿರ್ಬೋದು, ಅಥವಾ ಎಲ್ಲ ರಂಗದಲ್ಲೂ ಸ್ವಲ್ಪ ಅಡೆತಡೆಗಳು, ಒತ್ತಡ, ಚಿಂತೆ, ಜೊತೆಗೆ ಭಯದ ವಾತಾವರಣ, ಅಥವಾ ವಿದ್ಯೆಯಲ್ಲಿ ಇರೋರಿಗೆ ಸ್ವಲ್ಪ ಅಂಕಗಳು ಕಡಿಮೆ ಬರುವಂಥದ್ದು, ಅಥವಾ ರ್ಯಾಂಕ್ಗಳು ಜಸ್ಟ್ ಮಿಸ್ ಆಗುವಂಥದ್ದು, ಈ ರೀತಿ ಎಲ್ಲ ಇರುತ್ತೆ. ಸೀಟ್ ಸಿಗಲಿಕ್ಕೆ ಸ್ವಲ್ಪ ತುಂಬ ಏಳು ಬೀಳುಗಳು ಬರುವಂಥದ್ದು ಎಲ್ಲ ಇರುತ್ತೆ. ಹಾಗೆಯೇ ಉದ್ಯೋಗದಲ್ಲಿರುವವರಿಗೆ ಅವರ ಉದ್ಯೋಗಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಈ ಮೇ ತಿಂಗಳ ಬಳಿಕ ಕೆಲವೊಬ್ಬರಿಗೆ ಬರ್ಬೋದು. ಯಾಕಂದರೆ ಅಲ್ಲಿ ಗುರುವು ಇರೋದಿಲ್ಲ, ಶನಿ ಮಹಾರಾಜರು ಇರೋದಿಲ್ಲ, ಜೊತೆಗೆ ಅಲ್ಲಿ ಇತರ ಯಾವುದೇ ಗ್ರಹಗಳ ಬೆಂಬಲ ನಿಮಗೆ ಕೆಲವೊಂದು ಹಂತದಲ್ಲಿ ಕಡಿಮೆ ಇರುತ್ತೆ. ಕೆಲವು ಕೆಲವೊಂದು ತಿಂಗಳುಗಳು ನಿಮಗೆ ಕೇವಲ ಕೇತು ಅಷ್ಟೇ ರಕ್ಷಣೆ ಬರ್ತಾನೆ, ಕೆಲವೊಂದು ತಿಂಗಳಲ್ಲಿ ನಿಮಗೆ ಕೇವಲ ರಾಹು ಅಷ್ಟೇ ರಕ್ಷಣೆ ಬರ್ತಾನೆ, ಅದು ಬೇರೆ ಯಾವುದೇ ಗ್ರಹಗಳು ಅಷ್ಟೊಂದು ಪೂರಕವಾಗಿರುವಂಥ ಅಂಥ ತಿಂಗಳುಗಳಲ್ಲಿ ಬರಲಿವೆ ಈ ವರ್ಷದಲ್ಲಿ. ಹಾಗಾಗಿ ಉದ್ಯೋಗದ ಬಗ್ಗೆ ಎಲ್ಲ ತುಂಬ ಮುನ್ನೆಚ್ಚರಿಕೆ ಬೇಕು. ಯಾರು ಈಗ ಮೇಷರಾಶಿಯವರು ಉದ್ಯೋಗವನ್ನು ಬದಲಿ ಮಾಡ್ತಾರೋ ಚೇಂಜ್ ಮಾಡ್ತಾರೋ ಅನ್ನೋದು ನೀವು ಏನಾದ್ರು ಮಾರ್ಚ್ ಒಳಗೆ ಮಾಡಿಕೊಳ್ಳೋದು ಒಳ್ಳೆಯದು. ಮಾರ್ಚ್ ಒಳಗೆ ಮಾಡಿಕೊಳ್ಳೋದು, ಅದರಲ್ಲೂ ತೀರಾ ಲೇಟ್ ಅಂದರೆ ಈ ಏಪ್ರಿಲ್ ಅಂತ್ಯದೊಳಗೆ ಮಾಡಿಕೊಳ್ಳೋದು ಒಳ್ಳೆಯದು. ಆಮೇಲೆ ನಿಮಗೆ ಯಾವುದು ಗ್ರಹಗಳ ಬೆಂಬಲ ಅಷ್ಟು ಇರೋದಿಲ್ಲ, ಯಾಕಂದರೆ ಆವಾಗ ನೀವು ಅಂದುಕೊಂಡಂತೆ ಎಲ್ಲ ನಡೆಯೋದಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ನೀವು ಅಂದುಕೊಂಡದೆಲ್ಲ ನಡಿಬೋದು, ನಿಮ್ಮ ಒಂದು ಸ್ವಲ್ಪ ಫೇವರಬಲ್ ಆದ ಒಂದು ವಾತಾವರಣ ಎಲ್ಲ ನಿಮಗೆ ಸ್ವಲ್ಪ ಸಹಾಯಕ ಆಗುತ್ತೆ. ಹಾಗಾದರೆ ಯಾವಾಗ ಈ ಮಾರ್ಚ್ ತಿಂಗಳು ಕಳೆಯುತ್ತೆ ಅಲ್ಲಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಎಲ್ಲ ವಿಚಾರದಲ್ಲಿ ಹಿನ್ನಡೆ ಸ್ಟಾರ್ಟ್ ಆಗುತ್ತೆ, ಎಲ್ಲ ವಿಚಾರದಲ್ಲೂ ಸ್ವಲ್ಪ ನಿಧಾನಗತಿ ಸ್ಟಾರ್ಟ್ ಆಗುತ್ತೆ, ಅಡೆತಡೆಗಳು ಬರುವಂಥದ್ದು. ಹಾಗಾಗಿ ಯಾವುದೇ ಒಂದು ಹೈ ರಿಸ್ಕ್ ತೆಗೆದುಕೊಳ್ಳುವಂಥ ಆ ಥರ ಕೆಲಸ ಇರಲಿ ಅಥವಾ ಪ್ರಮುಖವಾದ ಕೆಲಸ ಕಾರ್ಯ ಇದ್ದರೆ ಮಾರ್ಚ್ ಒಳಗೆ ಮುಗಿಸ್ಕೊಳ್ಳಿ. ಅದರಲ್ಲೂ ಸ್ವಲ್ಪ ಇನ್ನೂ ಸ್ವಲ್ಪ ಮಾರ್ಚ್ ಒಳಗೆ ಆಗಿಲ್ಲ ಅಂದರೆ ಕನಿಷ್ಠ ಪಕ್ಷ ಏಪ್ರಿಲ್ ಅಂತ್ಯದೊಳಗೆ ಅಥವಾ ಮೇ ಫಸ್ಟ್ ವೀಕ್ ಒಳಗೆ ಅದನ್ನೆಲ್ಲ ಮುಗಿಸ್ಕೊಳ್ಳೋದು ಒಳ್ಳೆಯದು. ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಮದುವೆ, ನಿಮಗೆ ಮದುವೆ ಆಗುವಂಥ ಯೋಚನೆ ಇದ್ದರೆ ಮದುವೆ ಆಗುವಂಥ ವಿಚಾರ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮ್ಮ ಜೀವನದ ಒಂದು ಮಹತ್ವವಾದ ವಿಚಾರಗಳಿಗೆ ನಿರ್ಧಾರ ತೆಗೆದುಕೊಳ್ಳಿಕ್ಕೆಲ್ಲ ನೀವು ವರ್ಷದ ಆರಂಭದ ಮೂರು ತಿಂಗಳೊಳಗೆ ಮಾಡೋದು ಒಳ್ಳೆಯದು. ಕನಿಷ್ಠ ಪಕ್ಷ ಮೇ ಹದಿನೈದರೊಳಗೆ ಎಲ್ಲ ಮುಗಿಸುವಂಥದ್ದು ಒಳ್ಳೆಯದು. ಆ ಬಳಿಕ ಆ ಬಳಿಕ ಏನಾಗುತ್ತೆ, ನಮಗೆ ತೀರಾ ಕೆಟ್ಟದಾಗತ್ತಾ, ತೀರಾ ನಷ್ಟ ಆಗತ್ತಾ, ಕಷ್ಟ ಆಗತ್ತಾ ಅಂದರೆ ಅಲ್ಲಿ ಎಲ್ಲರಿಗೂ ಎಲ್ಲ ರೀತಿಯ ಅಪಾಯ ಬರುತ್ತೆ ಅಂತೇನೋ ಅಂತ ತಿಳ್ ತಿಳಬೇಕಾಗಿಲ್ಲ. ಕೆಲವೊಬ್ಬರಿಗೆ ಉತ್ತಮ ದಶಾಭುಕ್ತಿಗಳಿದ್ದರೆ, ಉದಾಹರಣೆಗೆ ಕೆಲವರಿಗೆ ಗುರು ದಶೆ ಇದ್ದೇ ಇರುತ್ತೆ, ಕೆಲವರಿಗೆ ಶುಕ್ರ ದಶೆ ಇರುತ್ತೆ, ಕೆಲವರಿಗೆ ಉತ್ತಮವಾದ ಚಂದ್ರ ದಶೆ, ಬುಧ ದಶೆ ಇತ್ಯಾದಿ ಶುಭ ಗ್ರಹಗಳ ದಶೆ ಇದ್ದಾಗ ಅಷ್ಟೊಂದು ನೂರಕ್ಕೆ ಒಂದು ಐವತ್ತು ಪರಿಣಾಮ ಆಗ್ಬೋದು, ಅಥವಾ ಐವತ್ತು ಪರಿಣಾಮ ಒಳ್ಳೆಯದು ಆಗ್ಬೋದು. ಆದರೆ ಯಾರಿಗೆ ಸ್ವಲ್ಪ ಕ್ರೂರವಾದ ಕಠಿಣ ದಶೆಯಾದ ಶನಿ ದಶೆ ನಡೆಯುತ್ತೆ, ರಾಹು ದಶೆ ನಡೆಯುತ್ತೆ, ಮಂಗಳ ದಶೆ ನಡೆಯುತ್ತೆ ಅಂಥವರಿಗೆ ಸ್ವಲ್ಪ ಈ ಬಾಧೆಗಳ ಒಂದು ಪ್ರಭಾವ ಅಂದರೆ ಇಂಟೆನ್ಸಿಟಿ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಹಾಗಾಗಿ ನಾವು ಹೇಳುವಾಗ ಸರಾಸರಿಯಾಗಿ ಜನರಲ್ ಆಗಿ ಹೇಳ್ತೇವೆ. ಹಾಗಾಗಿ ಆ ಒಂದು ವಿಚಾರದಲ್ಲಿ ನೀವು ತಿಂಗಳ ಆದಿ, ಈ ವರ್ಷದ ಆದಿ ಭಾಗದಲ್ಲಿ ಸ್ವಲ್ಪ ನೀವು ಕಾರ್ಯಪ್ರವೃತ್ತರಾಗಿ ನಿಮ್ಮೆಲ್ಲ ಈ ಕೆಲಸ ಕಾರ್ಯಗಳನ್ನು ಅಷ್ಟರೊಳಗೆ ಮುಗಿಸುವಂಥದ್ದು ಒಳ್ಳೆಯದು. ಮೇವರೆಗೆ ಕಾಯಬೇಕಾಗಿಲ್ಲ, ಏಪ್ರಿಲ್ ಒಳಗೆಲ್ಲ ನಿಮ್ಮ ಒಂದು ಪ್ರಮುಖವಾದ ವಿಚಾರಗಳನ್ನು ಮುಗಿಸೋದು ಒಳ್ಳೆಯದು. ಆ ಬಳಿಕ ಎಲ್ಲ ವಿಚಾರದಲ್ಲೂ ನೀವು ನಿಧಾನಗತಿ, ಯಾವುದೇ ಅವಶ್ಯಕ್ಕೆ ಒಳಗಾಗಬಾರ್ದು, ಯಾವುದೇ ಆಮಿಷಕ್ಕೆ ಒಳಗಾಗಬಾರ್ದು. ನೀವು ಅಲ್ಲಲ್ಲಿ ತಪ್ಪುವಂಥ ಸಾಧ್ಯತೆ ಇರುತ್ತೆ, ಅಲ್ಲಲ್ಲಿ ನಿಮಗೆ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ, ಅಲ್ಲಲ್ಲಿ ನಿಮಗೆ ಇತರರು ನಿಮ್ಮ ಮೇಲೆ ಮೋಸ ಮಾಡುವಂಥ ಸಂಚು ಮಾಡ್ತಾರೆ, ಅಥವಾ ಹಿಂದೆ ಮಿತ್ರರಾಗಿದ್ದರು ಆಮೇಲೆ ನಿಮಗೆ ಶತ್ರುಗಳಾಗ್ಬೋದು, ಹಿಂದೆ ನಿಮಗೆ ಹಿಂದೆ ಲಾಭ ಪಡೆದವರು ನಿಮಗೆ ಈಗ ವಿರುದ್ಧವಾಗಿ ನಿಲ್ಲುವಂಥದ್ದು. ಈ ರೀತಿ ಆ ಶನಿಯ ಒಂದು ಕಠಿಣ ಪರೀಕ್ಷೆ ನಿಮಗೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಕಠಿಣ ಪರೀಕ್ಷೆಯಲ್ಲಿ ನಿಮಗೆ ವಿವಿಧ ರೀತಿಯ ಸವಾಲುಗಳ ವರ್ಷ ಈ ರೀತಿ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಆರೋಗ್ಯ ವಿಚಾರವಾಗಿ ಹಾಗೆ ಮೇಷರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲಿ ಈ ಯಾವಾಗ ನಿಮಗೆ ನಷ್ಟಭಾವದಲ್ಲಿ ಶನಿಯ ಪ್ರವೇಶ ಆಗುತ್ತೋ ನಿಮ್ಮ ಆರೋಗ್ಯದಲ್ಲಿ ಸಹ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆಗಳು ಕೆಲವರಿಗೆ ಉಲ್ಬಣ ಆಗ್ಬೋದು. ಇನ್ನು ಯಾರಿಗೆ ಈಗಾಗಲೇ ಈ ಹಾರ್ಟ್ ಪ್ರಾಬ್ಲಮ್ಮು ಇಲ್ಲ ಈ ಬಿ ಪಿ, ಶುಗರು ಅಥವಾ ಇನ್ನಿತರ ಜಾಯಿಂಟ್ ಪೇನು, ಆರ್ಥರೈಟಿಸ್ ಎಲ್ಲ ಇರ್ತೋ ಅಂಥವರು ತಮ್ಮ ಒಂದು ಆರೋಗ್ಯದ ಒಂದು ಸರಿಯಾದ ಸರಿಯಾದ ಕಾಲ ಕಾಲಕ್ಕೆ ಅಂದರೆ ಟೈಮ್ ಟೈಮ್ ಆಗಿ ಚೆಕಪ್ ಮಾಡೋದಾಗಲಿ, ಸರಿಯಾದ ಸಮಯಕ್ಕೆ ಔಷಧೋಪಚಾರ ತೆಗೆದುಕೊಳ್ಳೋದಾಗಲಿ ಇವೆಲ್ಲ ಮಾಡಬೇಕು. ಯಾವುದೇ ನೆಗ್ಲಿಜೆನ್ಸ್ ಮಾಡಬಾರ್ದು. ಅದೇ ರೀತಿ ಈ ಆಹಾರ ಮತ್ತು ನಿಯಮವನ್ನು ಪಥ್ಯವನ್ನು ಪಾಡಿ ಪಾಲನೆ ಮಾಡಬೇಕಾಗತ್ತೆ. ಹಾಗಾಗಿ ಆರೋಗ್ಯ ವಿಚಾರವಾಗಿರ್ಬೋದು, ವೈಯಕ್ತಿಕ ವಿಚಾರ ಇರ್ಬೋದು, ಹಣಕಾಸು ವಿಚಾರವಾಗಿರ್ಬೋದು, ಈ ವರ್ಷದ ಒಂದು ಆದಿ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಆಮೇಲೆ ಏಪ್ರಿಲ್ ಮೇ ತಿಂಗಳಿಂದ ಆವರಿಸಿ ಅದರಲ್ಲೂ ಅದರಲ್ಲೂ ಮೇ ತಿಂಗಳಿನ ಬಳಿಕ ಇನ್ನಷ್ಟು ನಿಮಗೆ ಗಂಭೀರವಾದ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯದಲ್ಲೋ, ಹಣಕಾಸಿನಲ್ಲೋ ಅಥವಾ ವೈಯಕ್ತಿಕ ವಿಚಾರ, ಕುಟುಂಬ ಕುಟುಂಬ ವಿಚಾರದಲ್ಲೋ ಗಂಡ ಹೆಂಡತಿಯರ ಮಧ್ಯೆ ಕಲಹ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ, ಬಂಧು ಬಾಂಧವರ ಜೊತೆಗೆ ಎಲ್ಲ ಸ್ವಲ್ಪ ವಿರುದ್ಧವಾದ ವಾತಾವರಣ ನಿರ್ಮಾಣ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಒಂದು ಜೀವನದ ಒಂದು ಕಠಿಣ ಸವಾಲುಗಳು ಬರುವಂಥ ವರ್ಷ ಆಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗಾಗಿ ಯಾರೂ ಭಯ ಆತಂಕ ಪಡುವಂತಿಲ್ಲ, ಎಲ್ಲ ವಿಚಾರಗಳಿಗೂ ಅದಕ್ಕೆ ಪರಿಹಾರ ಮಾರ್ಗ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಶನಿಯ ದೋಷ ನಿವಾರಣೆಗೆ ಗೊತ್ತಿರುವಂಥ ಪರಿಹಾರಗಳನ್ನು ಮಾಡ್ಕೋಬೋದು. ಅಥವಾ ಗುರುಬಲ ಕೊರತೆ ಇದ್ದಾಗ ನಿಮ್ಮ ಮನೆ ದೇವರು ಅಥವಾ ಶಿವನ ಭಕ್ತಿ, ಗುರುಗಳ ಭಕ್ತಿ ಧ್ಯಾನ ಮಾಡುವಂಥದ್ದು, ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನದ ಮಾರ್ಗವನ್ನು ಅನುಸರಿಸಿಬಿಟ್ರೆ ಯಾರೂ ಹೆಚ್ಚು ಆತಂಕ ಪಡಬೇಕಾಗಿಲ್ಲ. ಇವೆಲ್ಲವೂ ಈ ಇಪ್ಪತ್ತೈದರಲ್ಲಿ ನಿಮಗೆ ಬರುವುದೊಂದು ಸಾಂಕೇತಿಕವಾದ ಒಂದು ಸಂಕ್ಷಿಪ್ತವಾದ ವಿಚಾರವನ್ನು ಹೇಳಿದ್ದೇನೆ. ಇನ್ನು ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಅಂದರೆ ಪ್ರತಿ ತಿಂಗಳಲ್ಲಿ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾವ ರೀತಿ ಫಲ ಇರುತ್ತೆ, ಯಾವ ತಿಂಗಳು ಸ್ವಲ್ಪ ಉತ್ತಮ ಇದೆ, ಯಾವ ತಿಂಗಳುಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು, ಯಾವ ತಿಂಗಳಲ್ಲಿ ಸ್ವಲ್ಪ ಕಠಿಣ ಸವಾಲು ಇರುತ್ತೆ ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ನೋಡೋಣ. ಮೊದಲನೇದಾಗಿ ಜನವರಿ ತಿಂಗಳು. ಜನವರಿ ತಿಂಗಳು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಮೇಷರಾಶಿಗೆ. ಅಲ್ಲಿ ಶನಿ ಮಹಾರಾಜರ ವಿಶೇಷವಾದ ಕೃಪೆ ಇರುತ್ತೆ, ಶುಕ್ರನು ನಿಮಗೆ ಸ್ವಲ್ಪ ಅನುಕೂಲವಾಗಿರ್ತಾನೆ, ಜೊತೆಗೆ ಅಲ್ಲಿ ಕೇತುವಿನ ಬೆಂಬಲ ಇರುತ್ತೆ. ಅಲ್ಲದೆ ಅಲ್ಲಿ ರವಿಯ ಒಂದು ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿರುತ್ತೆ. ರವಿ ಅಂದರೆ ಸೂರ್ಯ ಭಗವಂತರ ಅನುಗ್ರಹ ಸಹ ಈ ತಿಂಗಳಲ್ಲಿ ನಿಮಗೆ ಇರುವ ಕಾರಣ ಅನೇಕ ರೀತಿಯ ಉತ್ತಮ ಫಲಗಳನ್ನು ನೀವು ಜನವರಿ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಅದರಲ್ಲಿ ಈ ವರ್ಷದ ಆರಂಭದ ತಿಂಗಳು ನಿಮಗೆ ಸ್ವಲ್ಪ ಲಾಭದಾಯಕವಾಗಿಯೂ ಸುಖದಾಯಕವಾಗಿಯೂ ಎಲ್ಲ ಬರುತ್ತೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ರಿಯಲ್ ಎಸ್ಟೇಟ್ ಕೆಲಸ, ಭೂಮಿಯ ಕೆಲಸ ಅಥವಾ ಈ ಸರ್ಕಾರ ಸಂಬಂಧ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲ ಮಾಡಲಿಕ್ಕೆ ಬಹಳ ಈ ಜನವರಿ ತಿಂಗಳು ಉತ್ತಮ ಇದೆ. ಯಾವುದೇ ರೀತಿಯ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಳ್ಳಿ. ಇನ್ನು ಯಾರಿಗೆ ಜಾಬ್ ಹುಡುಕಬೇಕು, ಅಥವಾ ಹೊಸ ಜಾಬ್ಗೆ ಅರ್ಜಿ ಹಾಕಬೇಕು, ಅದು ಜಾಬ್ಗಾಗಿ ಪ್ರಯತ್ನ ಪಡಬೇಕು ಅನ್ನೋರಿಗೆ ಖಂಡಿತ ಈ ತಿಂಗಳು ಲಕ್ಕಿಯಾಗಿದೆ. ಜನವರಿ ತಿಂಗಳು ಸ್ವಲ್ಪ ಅದೃಷ್ಟ ನಿಮಗೆ ಬಹಳ ಉತ್ತಮ ಇದೆ. ಹಾಗಾಗಿ ಈ ತಿಂಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಇದೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ಉತ್ತಮ ವಾತಾವರಣ, ಶುಭ ಕಾರ್ಯಗಳು ನಡೆಯುವಂಥದ್ದು. ಜೊತೆಗೆ ಬೇರೆ ಬೇರೆ ರೀತಿಯನ್ನು ಯಾತ್ರೆ ಅಥವಾ ಈ ಪರಸ್ಥಳಗಳ ಒಂದು ಪ್ರವಾಸ, ಸಂದರ್ಶನ ಇತ್ಯಾದಿಗಳನ್ನು ಮಾಡಲಿಕ್ಕೆ ಅವಕಾಶ ಸಹ ಒದಗಿ ಬರುತ್ತೆ. ಹಾಗಾಗಿ ಜನವರಿ ತಿಂಗಳು ಮೇಷರಾಶಿಯವರಿಗೆ ಉತ್ತಮ ಫಲದ ನಿರೀಕ್ಷೆ ಖಂಡಿತ ಇರುತ್ತೆ. ಆರೋಗ್ಯದಲ್ಲಿ ಕೆಲವರಿಗೆ ಆಹಾರ ಮತ್ತು ನೀರಿನಿಂದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಆಹಾರ ಮತ್ತು ನೀರಿನ ದೋಷದಿಂದ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಅದರ ಹೊರತು ನಿಮಗೆ ಆರ್ಥಿಕವಾಗಿಯೂ ವ್ಯಾವಹಾರಿಕವಾಗಿಯೂ ಕೌಟುಂಬಿಕವಾಗಿ ಉತ್ತಮವಾದ ತಿಂಗಳಾಗಿರುತ್ತೆ ಜನವರಿ. ಮುಂದೆ ಫೆಬ್ರವರಿ. ಫೆಬ್ರವರಿ ತಿಂಗಳು ಸಹ ನಿಮಗೆ ಉತ್ತಮ ಫಲನೇ. ಯಾಕಂದರೆ ಅಲ್ಲಿ ಗುರುವಿಗೆ ವಕ್ರಗತಿ ನಿವಾರಣೆ ಆಗುತ್ತೆ. ಫೆಬ್ರವರಿ ಐದಕ್ಕೆ ಗುರು ಮಹಾರಾಜರ ವಕ್ರತೆ, ಗುರುವಿನ ಪೂರ್ಣ ಬಲ ಇರುತ್ತೆ, ಶನಿ ಮಹಾರಾಜರ ಪೂರ್ಣ ಬಲ ಬೆಂಬಲ ಇರುತ್ತೆ, ರವಿಯು ನಿಮಗೆ ಪೂರಕವಾಗಿರ್ತಾನೆ, ಬುಧನ ಅನುಗ್ರಹ ಇರುತ್ತೆ, ಶುಕ್ರ ಅನುಗ್ರಹ ಇರುತ್ತೆ, ಕೇತು ಸಹ ನಿಮಗೆ ಬೆಂಬಲಕ್ಕಿರ್ತಾನೆ. ಹಾಗಾಗಿ ಅಲ್ಲಿ ಒಂದು ಷಡ್ಗ್ರಹಗಳ ಬೆಂಬಲ ನಿಮಗೆ ಸಿಗುವಂಥ ಒಂದು ಅಪೂರ್ವವಾದ ತಿಂಗಳು. ನೆನಪಿಟ್ಕೊಳ್ಳಿ, ಈ ವರ್ಷದ ನಿಮಗೆ ಲಕ್ಕಿಯೆಸ್ಟ್ ಮಂತ್ ಅಂದರೆ ತುಂಬ ಅದೃಷ್ಟ ಇರುವ ತಿಂಗಳು ಫೆಬ್ರವರಿ ತಿಂಗಳಾಗಿರುತ್ತೆ. ಆಮೇಲೆ ಒಂದೊಂದೇ ಗ್ರಹಗಳು ಅಲ್ಲಿ ಕೈ ಕೊಡ್ತಾ ಬರ್ತವೆ. ಇಲ್ಲಿ ಫೆಬ್ರವರಿನಲ್ಲಿ ಹೆಚ್ಚಿನ ಎಲ್ಲ ಗ್ರಹಗಳು ನಿಮ್ಮ ಪರವಾಗಿರುತ್ತೆ. ಒಂದು ಹಂತದಲ್ಲಿ ನಿಮಗೆ ಆರು ಗ್ರಹಗಳು, ಒಂದು ಹಂತದಲ್ಲಿ ಏಳು ಗ್ರಹಗಳು ನಿಮ್ಮ ಬೆಂಬಲಕ್ಕೆ ಇರ್ತವೆ. ಹಾಗಾಗಿ ಇಂಥ ಅವಕಾಶ ಈ ವರ್ಷದಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತರ ಮತ್ತೆ ಮತ್ತೆ ಬರೋದಿಲ್ಲ. ಹಾಗಾಗಿ ಈ ಬರುವಂಥ ಫೆಬ್ರವರಿ ತಿಂಗಳನ್ನ ಸಂಪೂರ್ಣ ಅವಕಾಶವನ್ನು ಬಳಸಿಕೊಳ್ಳಿ. ಯಾವುದೇ ರೀತಿಯ ಪ್ರಮುಖ ಕೆಲಸ ಕಾರ್ಯಗಳಿದ್ರೆ ಮಾಡಿಕೊಳ್ಳುವಂಥದ್ದು, ಭೇಟಿ ಮಾಡುವಂಥದ್ದಾಗಲಿ, ರಾಜಕೀಯ ಮೂಲದ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಜಾಬ್ಗಾಗಿ ಪ್ರಯತ್ನ ಪಡಬೇಕು, ಅದು ಏನಾದರೂ ಸ್ಟಾರ್ಟಪ್ಗಳನ್ನು ಮಾಡಬೇಕು, ಅದು ಏನಾದರೂ ನೀವು ಇರುವಂಥ ನಿಮ್ಮ ಉದ್ಯಮವನ್ನು, ಇಂಡಸ್ಟ್ರಿಯನ್ನು, ಕೈಗಾರಿಕೆಯನ್ನು ಎಕ್ಸ್ಪಾನ್ಷನ್ ಮಾಡಬೇಕು ಅನ್ನೋದ್ರೆ ಈ ತಿಂಗಳನ್ನು ಖಂಡಿತವಾಗಿ ಬಳಸ್ಕೊಳ್ಳೋದು ಒಳ್ಳೆಯದು. ಆ ಬಳಿಕ ಅಷ್ಟೊಂದು ಉತ್ತಮ ಇಲ್ಲ. ಅಥವಾ ಮದುವೆ ಪ್ರಯತ್ನ, ಅದು ಇನ್ನೇನಾದರೂ ಶುಭ ಕಾರ್ಯಗಳ ಪ್ರಯತ್ನ ಇದ್ದರೆ ಈ ತಿಂಗಳಲ್ಲಿ ಮಾಡುವಂಥದ್ದು ಅಥವಾ ಮಾಡಿ ಮುಗಿಸುವಂಥ ಸಹ ಮಾಡಿದರೆ ಭಾಳಷ್ಟು ಜಾಣತನ ಆಗುತ್ತೆ. ಹಾಗಾಗಿ ಮೇಷರಾಶಿಯವರು ಫೆಬ್ರವರಿ ತಿಂಗಳನ್ನ ಒಂದು ಅಮು ಪ್ರಮುಖವಾದ ನಿಮ್ಮ ಜೀವನದ ಅದೃಷ್ಟಶಾಲಿ ತಿಂಗಳನ್ನು ಈ ವರ್ಷದಲ್ಲಿ ನೀವು ಗಮನಿಸಿಕೊಳ್ಳಿ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆರೋಗ್ಯ, ಹಣಕಾಸು, ಅಥವಾ ಬಾಂಧವ್ಯ, ಇತರ ವಿಚಾರ ಎಲ್ಲ ಉತ್ತಮ ಇರುತ್ತೆ.
ಬಳಿಕ ಫೆಬ್ರವರಿ ತಿಂಗಳು, ಬಳಿಕ ಮಾರ್ಚ್ ತಿಂಗಳು. ಮಾರ್ಚ್ ತಿಂಗಳು ಪರವಾಗಿಲ್ಲ, ಸಾಮಾನ್ಯವಾಗಿ ಉತ್ತಮನಿದೆ. ಅಲ್ಲಿನೂ ಗುರುಬಲ ಇರುತ್ತೆ, ಶು ಶುಕ್ರನ ಬಲ ಇರುತ್ತೆ. ಶನಿ ಮಹಾರಾಜರು ತಿಂಗಳ ಕೊನೆವರೆಗೂ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಅವರು ನಿಮಗೆ ಪೂರಕವಾಗಿರ್ತಾರೆ. ಕೇತುವಿನ ಬೆಂಬಲ ಇರುತ್ತೆ, ಚಂದ್ರನ ವಿಶೇಷವಾದ ಅನುಗ್ರಹ ಆಗಾಗ ಬರ್ತಾ ಇರುತ್ತೆ. ಹಾಗಾಗಿ ಮಾರ್ಚ್ ತಿಂಗಳಲ್ಲೂ ಪರವಾಗಿಲ್ಲ, ಅನೇಕ ಅನೇಕ ಕೆಲಸ ಕಾರ್ಯಗಳು ಕೈಗೊಳ್ಳುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸಿದ್ಧಿಯಾಗುವಂಥದ್ದು, ಜೊತೆಗೆ ಯಾರಿಗೆ ಉದ್ಯೋಗಕ್ಕೆ ಪ್ರಯತ್ನ ಮಾಡುವ ಉದ್ಯೋಗ ಸಿಗುವಂಥದ್ದು, ಜೊತೆಗೆ ಕೃಷಿ ಚಟುವಟಿಕೆ, ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ ಇತ್ಯಾದಿ ಭೂಮಿಯ ಒಂದು ವ್ಯವಸಾಯದ ಸಂಬಂಧಪಟ್ಟ ಕೆಲಸ ಮಾಡೋರಿಗೆ ವಿಶೇಷವಾದ ಕೊಡುಗೆಗಳು ಬರ್ಬೋದು. ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥದ್ದು, ಹಿಂದೆ ನಿಮಗೆ ಬಾಕಿ ಬರಬೇಕಾದ ಹಣಗಳು ಬರುವಂಥದ್ದು, ಹಿಂದೆ ನೀವು ಸಾಲ ಕೊಟ್ಟಂಥ ಹಣ ನಿಮಗೆ ಮರಳಿ ಬರುವಂಥದ್ದು. ಈ ರೀತಿ ನಿಮ್ಮ ಎಲ್ಲ ಒಂದು ಶತ ಪ್ರಯತ್ನಗಳನ್ನು ಮಾಡಿಕೊಂಡು ನಿಮ್ಮ ಎಲ್ಲ ಬಾಕಿ ಇದ್ದ ಕೆಲಸಗಳನ್ನು ಈಗ ಬೇಗನೆ ಮುಗಿಸಿಕೊಳ್ಳಿ. ಯಾಕಂದರೆ ಮಾರ್ಚ್ ತಿಂಗಳ ಮುಗಿದ ಬಳಿಕ ಅಲ್ಲಿ ಶನಿ ಮಹಾರಾಜರ ನಿಮಗೆ ಪರೀಕ್ಷೆಗಳು ಸಷ್ಟ ಆರಂಭ ಆಗುತ್ತೆ. ಹಾಗಾಗಿ ಆ ಒಂದು ಪರೀಕ್ಷೆಗೆ ಮುಂಚೆನೇ ನೀವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ನಿಮ್ಮ ಎಲ್ಲ ದೀರ್ಘಕಾಲದ ಒಂದು ಯೋಜನೆಗಳನ್ನೆಲ್ಲ ಈ ಮಾರ್ಚ್ ತಿಂಗಳೊಳಗೆ ಮುಗಿಸ್ಕೊಳ್ಳೋದು ಮಾರ್ಕ್ ನಿಮಗೆ. ಹಾಗಾಗಿ ಫೆಬ್ರವರಿ ಮಾರ್ಚ್ ಅನ್ನೋದು ನಿಮಗೆ ಬಹಳ ಒಂದು ಪ್ರಮುಖವಾದ ತಿಂಗಳಾಗಿರುತ್ತೆ. ಆ ಪ್ರಮುಖ ತಿಂಗಳಲ್ಲಿ ನಿಮ್ಮ ಒಂದು ಪ್ರಮುಖವಾದ ಒಂದು ಗುರಿಗಳನ್ನು ತಲುಪಲಿಕ್ಕೆ, ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲಿಕ್ಕೆ ಅಥವಾ ಏನಾದರೂ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಅಷ್ಟರೊಳಗೆ ಮಾಡೋದು ಒಳ್ಳೆಯದು. ಮಾರ್ಚ್ ತಿಂಗಳಲ್ಲಿ ಇವೆಲ್ಲ ಉತ್ತಮ ಇದೆ. ಇನ್ನು ಏಪ್ರಿಲ್ ತಿಂಗಳು, ಏಪ್ರಿಲ್ ತಿಂಗಳಿಂದ ನಿಮಗೆ ಗುರುಬಲದ ಅನುಗ್ರಹ ಇರುತ್ತೆ, ಶುಕ್ರನ ಅನುಗ್ರಹ ಇರುತ್ತೆ. ಅಲ್ಲಿ ಅಲ್ಲಿಂದ ನಿಮಗೆ ಏಪ್ರಿಲ್ ತಿಂಗಳ ಆರಂಭದಿಂದಲೇ ಶನಿ ಮಹಾರಾಜರ ಒಂದೊಂದೇ ಪರೀಕ್ಷೆಗಳು ಆರಂಭ ಆಗುತ್ತೆ. ಆ ಪರೀಕ್ಷೆಗಳು ಯಾವ ರೀತಿ ಇರುತ್ತೆ ಅನ್ನೋದು ಅದನ್ನು ಯಾರಿಗೂ ಊಹೆ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂದರೆ ದೇವಾನು ದೇವತೆಗಳ ಒಂದು ವಿಚಾರ ಕಥೆಗಳಲ್ಲಿ ಕೇಳ್ಬೋದು, ರಾಜ ಮಹಾರಾಜರುಗಳು ಅಂತಂಥ ಚಕ್ರವರ್ತಿಗಳ ವಿಚಾರ ನಾವು ಕೇಳಿರ್ತೇವೆ. ಆ ಶನಿ ಮಹಾರಾಜರ ಒಂದು ಮಹಾತ್ಮೆಯ ಕಥೆಯಲ್ಲಿ ಅವರು ಯಾವ್ಯಾವ ರೂಪದಲ್ಲಿ, ಯಾವ್ಯಾವ ಒಂದು ಹೊತ್ತಿನಲ್ಲಿ, ಯಾವ್ಯಾವ ಒಂದು ರೀತಿಯಲ್ಲಿ ಕಾಡ್ತಾರೆ ಅಥವಾ ಪರೀಕ್ಷೆಯನ್ನು ಮಾಡ್ತಾರೆ ಅನ್ನೋದನ್ನು ಯಾರಿಗೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಒಂದು ಊಹಿಸಲು ಸಾಧ್ಯವಿಲ್ಲದಂತಹ ಪರೀಕ್ಷೆಗಳು ನಿಮಗೆ ಅಲ್ಲಿ ಏಪ್ರಿಲ್ನಲ್ಲಿ ಕಾದಿರುತ್ತೆ. ಹಾಗಾಗಿ ನೀವು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಹಾಗಾಗಿ ಮಾತಿನಲ್ಲಿ ನಿಗಾ ಬೇಕು. ಯಾವುದೇ ಒಂದು ಮುಲಾಜಿಗೊಳಗಾಗಿ ಯಾವುದೇ ಒಂದು ನಿಮಗೆ ಆಗದೇ ಇರುವಂಥ ಕೆಲಸಗಳನ್ನು ಒಪ್ಪಿಕೊಳ್ಳೋದಾಗಲಿ, ಅಥವಾ ಇತರರಿಗೊಂದು ಸಹಾಯ ಮಾಡೋದನ್ನು ಒಂದು ನೀವು ಭರವಸೆಗಳನ್ನು, ಆಶ್ವಾಸನೆಗಳನ್ನು ಕೊಡಲಿಕ್ಕೆ ಹೋಗುವಂಥದ್ದಾಗಲಿ, ಅಥವಾ ನಿಮ್ಮಲ್ಲಿದ್ದಂಥ ಒಂದು ಪೂರ್ತಿ ಹಣವನ್ನು ಯಾರಿಗೋ ಇತರರ ಮಾತು ನಂಬಿ ಅವರಿಗೆ ಕೊಡೋದಾಗಲಿ, ಅಥವಾ ಯಾವುದೇ ಒಂದು ಈ ಆನ್ಲೈನು ಆಫ್ಲೈನ್ ಇರ್ಬೋದು, ಯಾವುದೇ ರೀತಿ ಆಮಿಷಕ್ಕೆ ವಂಚನೆಗೊಳಗಾಗಿ ಅಲ್ಲಿ ಹಣವನ್ನು ಹೂಡಿಕೆ ಮಾಡೋದು, ಅಥವಾ ನೀವೇನಾದರೂ ಭೂಮಿ ಕೊಳ್ತೇನೆ, ಮನೆ ಕೊಳ್ತೇನೆ ಅಂದರೆ ಅಲ್ಲಿ ಏನಾದರೂ ನಿಮಗೆ ಮೋಸ ಹೋಗುವಂಥದ್ದು, ಫೇಕ್ ಡಾಕ್ಯುಮೆಂಟ್ ಇರ್ಬೋದು, ಅಥವಾ ಆ ಒಂದು ವ್ಯಕ್ತಿನೇ ನಿಮಗೆ ಮೋಸ ಮಾಡುವಂಥ ಜಾಲದವನು ಇರ್ಬೋದು. ಈ ರೀತಿ ಅಂತಹ ಒಂದು ನಿಮಗೆ ಎಲ್ಲೆಲ್ಲೂ ನಿಮಗೆ ಮೋಸ ಹೋಗುವಂಥದ್ದು, ಎಲ್ಲೆಲ್ಲೂ ನಿಮಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಏನಾದ್ರು ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ನೌಕರಿಯಲ್ಲಿರುವವರಿಗೆ ನೌಕರಿಯಲ್ಲಿ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಬರ್ಬೋದು. ನಿಮಗೆ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ಗಳನ್ನು ಮಾಡುವಂಥದ್ದಾಗಲಿ, ಅಥವಾ ನಿಮ್ಮ ಸಹೋದ್ಯೋಗಿಗಳೇ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದಾಗಲಿ ಆಗುತ್ತೆ. ಹಾಗಾಗಿ ಎಲ್ಲ ವಿಚಾರದಲ್ಲೂ ತುಂಬ ಎಚ್ಚರಿಕೆ ಏಪ್ರಿಲ್ ತಿಂಗಳಿಂದ ಬೇಕಾಗತ್ತೆ. ಬೇರೆ ಬೇರೆ ರೀತಿಯ ಪರೀಕ್ಷೆಗಳು ಬರ್ಬೋದು. ಜೊತೆಗೆ ಹಣಕಾಸಿನ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಹಣಕಾಸು ನಷ್ಟ ಆಗುತ್ತೆ, ಅನಿರೀಕ್ಷಿತ ಖರ್ಚುಗಳು ಬರುತ್ತೆ, ಅನಪೇಕ್ಷಿತ ಖರ್ಚುಗಳು ಬರುತ್ತೆ. ಕೆಲವರಿಗೆ ಆಸ್ಪತ್ರೆ ಖರ್ಚು ಬರ್ಬೋದು, ಯಂತ್ರ ವಾಹನ ರಿಪೇರಿ ಖರ್ಚು ಬರ್ಬೋದು. ಅಂದರೆ ಅವೆಲ್ಲ ನಾವು ಇಷ್ಟಪಡುವಂಥ ಖರ್ಚಲ್ಲ. ಈಗ ಔಷಧ, ಆಸ್ಪತ್ರೆ, ಯಂತ್ರ ವಾಹನ ರಿಪೇರಿ ಇವೆಲ್ಲ ಯಾರು ಅಷ್ಟು ಇಷ್ಟಪಡೋದಿಲ್ಲ. ಅನಿಷ್ಟವಾದ ಖರ್ಚುಗಳು ಅಂತ ಅನಿಷ್ಟವಾದ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳೆಲ್ಲ ಬರುವಂಥದ್ದು ಏಪ್ರಿಲಲ್ಲಿ ಬರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು ಏಪ್ರಿಲ್ ತಿಂಗಳಲ್ಲಿ ಕಾಪಾಡಿಕೊಳ್ಬೇಕು. ಯಾವುದೇ ಹೈ ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರಕ್ಕೆ ಕೈ ಹಾಕೋದು ಒಳ್ಳೆಯದಲ್ಲ. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಯವರಿಗೆ ಒಂದು ನಿಮ್ಮಿಂದ ಏನೋ ಸಹಾಯ ಮಾಡಲಿಕ್ಕೆ ನೀವು ಧಾವಿಸೋದಾಗಲಿ, ಅಥವಾ ಅವರ ಮಾತು ನಂಬಿ ನೀವು ಬಲೆಗೆ ಬೀಳುವಂಥದ್ದಾಗಲಿ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಏಪ್ರಿಲ್ನಲ್ಲಿ. ಇನ್ನು ಮೇ ತಿಂಗಳು ಮೇ ತಿಂಗಳು ನಿಮಗೆ ಏಪ್ರಿಲ್ಗಿಂತಲೂ ಸ್ವಲ್ಪ ಕಠಿಣವಾದ ಇರುತ್ತೆ. ಯಾಕಂದರೆ ಮೇ ತಿಂಗಳಲ್ಲಿ ಅಲ್ಲಿ ನಿಮಗೆ ಯಾವುದೇ ಗ್ರಹಗಳ ಬೆಂಬಲ ಅಷ್ಟು ಇರೋದಿಲ್ಲ. ಕೇವಲ ಕೇತುವಿನ ಬೆಂಬಲ, ಶುಕ್ರನ ಬೆಂಬಲ, ಮಧ್ಯೆ ಮಧ್ಯೆ ಎರಡು ಮೂರು ದಿನಗಳಿಗೊಮ್ಮೆ ಕೆಲವೊಮ್ಮೆ ಮಧ್ಯೆ ಮಧ್ಯದಲ್ಲಿ ಚಂದ್ರನ ಒಂದು ಪರಿವರ್ತನೆ ಆಗುವ ಚಂದ್ರನ ಬೆಂಬಲ ಕೆಲವೊಮ್ಮೆ ಬರುತ್ತೆ. ಹಾಗಾಗಿ ಈ ಥರ ಯಾವುದೇ ಗ್ರಹಗಳು ನಿಮಗೆ ಅಲ್ಲಿ ಪರವಾಗಿರುವುದಿಲ್ಲ. ರವಿ ಆಗಲಿ, ಮಂಗಳನಾಗಲಿ, ಬುಧನಾಗಲಿ, ಗುರುವಾಗಲಿ, ಶನಿ ಆಗಲಿ ಅಥವಾ ರಾಹು ಕೇತುಗಳಾಗಲಿ ನಿಮಗೆ ಅಷ್ಟೊಂದು, ಕೇತು ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯಕ್ಕೆ ಬರ್ತಾನೆ, ಅಲ್ಲಿ ರಾಹು ಆಗಿ ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಈ ಕಾಲದಲ್ಲಿ ನೀವು ಮೇ ತಿಂಗಳಲ್ಲಿ ನಿಮಗೆ ತುಂಬ ಕಠಿಣ ಸವಾಲುಗಳ ಬ ತಿಂಗಳಾಗಿರುತ್ತೆ. ಅನೇಕ ರೀತಿಯ ಏರುಪೇರುಗಳಾಗುವಂಥದ್ದು, ಅಡೆತಡೆಗಳು ಬರುವಂಥದ್ದು, ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗುವಂಥದ್ದು, ಹೊಟ್ಟೆ ನೋವು, ಅದು ಬೆನ್ನು ನೋವು, ಅಜೀರ್ಣ ಸಮಸ್ಯೆ, ಆಹಾರ ದೋಷದ ಸಮಸ್ಯೆ, ಇನ್ನು ಕೆಲವರಿಗೆ ಕಿಡ್ನಿ ಅಥವಾ ಲಿವರ್ಗೆ ಸಂಬಂಧಪಟ್ಟ ಏನಾದರೂ ನಂಜುಗಳು, ಇನ್ಫೆಕ್ಷನ್ಗಳು ಆಗುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಮೇ ತಿಂಗಳಲ್ಲಿ ನೀವು ಆರೋಗ್ಯದ ವಿಚಾರ ಇರ್ಬೋದು, ಹಣಕಾಸು ವಿಚಾರ ಇರ್ಬೋದು, ಮನೆಯಲ್ಲಿನ ಬಾಂಧವ್ಯ ವಿಚಾರ ಇರ್ಬೋದು, ವ್ಯಾಪಾರ ವೃತ್ತಿಯಲ್ಲಿ ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆಗಳ ಬಗ್ಗೆ ವಿಚಾರ, ಎಲ್ಲ ವಿಚಾರ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗತ್ತೆ. ಯಾವುದೇ ರೀತಿಯ ಒಂದು ಸಂಚಿಗೆ ಸಿಲುಕಿಕೊಳ್ಳದಂತೆ, ಯಾವುದೇ ರೀತಿಯ ಒಂದು ಆಮಿಷಕ್ಕೆ ಒಳಗಾಗಿ ನೀವು ನಷ್ಟಕ್ಕೆ ಒಳಗಾಗದಂತೆ ಸಹ ಗಮನ ಬೇಕು. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆಯೇ ನಿಮಗೆ ಈಗ ಅಭ್ಯಾಸದಲ್ಲಿ ಸ್ವಲ್ಪ ಹೆಚ್ಚಿನ ಶ್ರದ್ಧೆ ನಿಷ್ಠೆ ಬೇಕು. ಈ ಕಾಲದಲ್ಲಿ ಕೆಲವರಿಗೆ ದುಷ್ಟ ಮಿತ್ರರ, ದುಶ್ಚಟಗಳ, ದುರ್ಬುದ್ಧಿಗಳ ಒಂದು ಸಹವಾಸ ಆಗುತ್ತೆ. ಹಾಗಾಗಿ ಅದರಿಂದ ನೀವು ದೂರ ಇರಬೇಕಾಗತ್ತೆ. ಹಾಗಾಗಿ ಇಂತಹ ಒಂದು ಈ ಬಹು ಬಹುಳವಾದ ಕಠಿಣವಾದ ಪರೀಕ್ಷಾ ಕಾಲ ಆಗಿರುತ್ತೆ ಮೇ ತಿಂಗಳಲ್ಲಿ. ನಿಮಗೆ ಇತರ ಗ್ರಹಗಳು ಅಲ್ಲಿ ಯಾವುದೂ ಸಹಾಯಕ್ಕೆ ಬರೋದಿಲ್ಲ. ಈಗ ನಿಮ್ಮ ಎಲ್ಲವೂ ನಿಮಗೆ ವಿರುದ್ಧವಾಗಿ ನಡೆಯುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಕಾನೂನಿನ ಕೊಂಡಿಯಲ್ಲಿ ನೀವು ಸಿಲುಕಿಕೊಳ್ಬೋದು, ಕಾನೂನಿನ ಕ್ರಮಗಳು ನಿಮಗೆ ಬರ್ಬೋದು. ಹಾಗೆ ಯಾವುದೇ ರೂಲ್ಸ್ ಬ್ರೇಕ್ ಮಾಡೋದಾಗಲಿ ಅಥವಾ ಕಾನೂನಿನ ವಿರುದ್ಧವಾದ ಕೆಲಸಗಳಿಗೆ ಕೈ ಹಾಕೋದಾಗಲಿ ಮಾಡುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಮೇ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು, ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡ್ಕೊಳ್ಬೇಕು. ಆ ಬಳಿಕ ಜೂನ್ ತಿಂಗಳು ಜೂನ್ ತಿಂಗಳು ವಿಚಾರ ನೋಡಿದರೆ ಈ ಮೇ ತಿಂಗಳಿಗಿಂತ ಸ್ವಲ್ಪ ಪರವಾಗಿಲ್ಲ. ಯಾಕಂದರೆ ಅಲ್ಲಿ ಜೂನಲ್ಲಿ ಸ್ವಲ್ಪ ರವಿಯ ಅನುಗ್ರಹ ನಿಮಗೆ ಬರುತ್ತೆ, ಸೂರ್ಯ ಭಗವಾನರ ಅನುಗ್ರಹ. ನಾನು ಆಗಲೇ ಹೇಳಿದ್ದೇನೆ, ರವಿ ಚಂದ್ರರೇ ನಿಮಗೆ ಕಾಯಬೇಕಂದ್ರೆ ಬೇರೆ ಗ್ರಹಗಳನ್ನು ಅಷ್ಟೊಂದು ಪದೇ ಪದೇ ಕೊಡೋದಿಲ್ಲ. ಯಾಕಂದರೆ ರವಿ ಚಂದ್ರರು ಮಧ್ಯೆ ಮಧ್ಯಕ್ಕೆ ಒಂದು ಸ್ವಲ್ಪ ಒಳ್ಳೆಯದನ್ನು ಕೊಡ್ತಾರೆ. ಅದರಲ್ಲೂ ಚಂದ್ರಗ್ರಹ ಕನಿಷ್ಠ ಪಕ್ಷ ಒಂದು ಎರಡು ಮೂರು ದಿನಗಳಿಗೊಮ್ಮೆ, ನಾಲ್ಕು ದಿನಗಳಿಗೊಮ್ಮೆ ಚಂದ್ರನಿಂದ ಕೆಲವೊಮ್ಮೆ ಒಳ್ಳೆಯ ಪರಿಣಾಮಗಳು ಆಗ್ತಾ ಇರ್ತವೆ. ಹಾಗಾಗಿ ಆತನು ಎರಡು ದಿನಗಳಿಗೊಮ್ಮೆ, ಎರಡು ಕಾಲ ದಿನಗೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗುವ ಕಾರಣ ಮಧ್ಯೆ ಮಧ್ಯೆ ನಿಮಗೆ ಆ ಚಂದ್ರನ ಅನುಗ್ರಹ, ಇನ್ನು ವರ್ಷದಲ್ಲಿ ಒಂದು ನಾಲ್ಕು ಬಾರಿ ಅಥವಾ ಐದು ಬಾರಿ ಸೂರ್ಯನ ಅನುಗ್ರಹ ಇವೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಆ ಒಂದು ಈ ತಿಂಗಳಲ್ಲಿ ನಿಮಗೆ ಜೂನ್ನಲ್ಲಿ ರವಿಯ ಅನುಗ್ರಹ ಬರ್ತಾ ಇರುತ್ತೆ. ಹಾಗೆ ಅನೇಕ ರೀತಿಯ ಕೆಲಸ ಕಾರ್ಯಗಳಿಗೆ ಸಹಾಯ ಆಗುತ್ತೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರದ ಕೆಲಸ ಅಥವಾ ರಾಜಕೀಯ ಮೂಲದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ, ಜೊತೆಗೆ ಕೆಲವರಿಗೆ ಉದ್ಯೋಗದ ವಿಚಾರಕ್ಕೆ ಸ್ವಲ್ಪ ಭದ್ರತೆ ಬರುವಂಥದ್ದು, ಕೆಲವರಿಗೆ ಉದ್ಯೋಗ ಮಧ್ಯೆ ಮಧ್ಯೆ ಸಿಗುವಂಥದ್ದು ಇರುತ್ತೆ. ಈಗ ಸಾಡೆ ಸಾತಿ ಬಂದರೂ ಪೂರ್ತಿ ಏನು ಕೆಟ್ಟದಾಗತ್ತೆ ಅಥವಾ ಪೂರ್ತಿ ಎಲ್ಲ ನಮ್ಮದೆಲ್ಲ ಕೊಚ್ಚಿ ಹೋಗುತ್ತೆ ಆ ಥರ ಎಲ್ಲ ಭಾವಿಸಬೇಡಿ. ಈ ಒಂದು ಪರೀಕ್ಷೆಗಳಿರ್ತವೆ. ಕೆಲವೊಬ್ಬರಿಗೆ ಪರೀಕ್ಷೆಗಳ ಮಧ್ಯೆ ಒಂದು ಉತ್ತಮ ಫಲ ಸಹ ಕೆಲವರಿಗೆ ಬರುತ್ತೆ. ಉದಾಹರಣೆಗೆ ನಾನು ಹೇಳಿ ಹೇಳಿದ್ದೇನೆ, ನಿಮ್ಮ ನಿಮ್ಮ ದಶಾಭುಕ್ತಿ, ನಿಮಗೆ ನಡೆಯುವಂಥ ಒಂದು ಗ್ರಹಗಳ ಸ್ಥಿತಿ, ಅಥವಾ ನಿಮಗೆ ಇರುವಂಥ ಗ್ರಹದ ಕುಂಡಲಿರುವಂಥ ಯೋಗ ಬಲಗಳು, ಕೆಲವರಿಗೆ ಉತ್ತಮವಾದ ಯೋಗ ಬರುತ್ತೆ. ಉದಾಹರಣೆಗೆ ರಾಜಯೋಗ, ಗಜಕೇಸರಿ ಯೋಗ, ಸಾಮ್ರಾಟ್ ಯೋಗ ಇತ್ಯಾದಿ ಉತ್ತಮವಾದ ಬಲಿಷ್ಠವಾದ ಯೋಗ ಬಲಗಳಿದ್ದ ಇದ್ದವರಿಗೆ ಈ ಶನಿಯ ಬಾಧೆಯಲ್ಲಿ ಸ್ವಲ್ಪ ಅಲ್ಪ ಪರಿಣಾಮ ಆಗ್ಬೋದು ಅಥವಾ ಸ್ವಲ್ಪ ಕೆಟ್ಟದ್ದು ಆಗುವಂಥ ಸ್ವಲ್ಪ ಪರಿಣಾಮ ಕಡಿಮೆಯಾಗಿ ಒಳ್ಳೆಯದರ ಪರಿಣಾಮ ಜಾಸ್ತಿ ಆಗ್ಬೋದು. ಹಾಗಾಗಿ ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ. ಈ ರವಿಯ ಅನುಗ್ರಹ ಜೊತೆಗೆ ಅಲ್ಲಿ ಈ ರಾಹು ಕೇತುಗಳ ಪರಿವರ್ತನೆ ಮೇ ತಿಂಗಳಲ್ಲಿ ಆಗ್ತಿದ್ದಂತೆ ನಿಮಗೆ ಅಲ್ಲಿ ಕೇತುವಿನ ಬೆಂಬಲ ನಿವಾರಣೆಯಾಗಿ ರಾಹುವಿನ ಬೆಂಬಲ ನಿಮಗೆ ಈ ಮೇ ಅನ್ ಮಧ್ಯ ಭಾಗದ ಒಳಗೆ ಬರುತ್ತೆ. ಹಾಗಾಗಿ ಯಶಸ್ವಿಯಾಗಿ ರವಿ, ರಾಹು ನಿಮಗೆ ಮತ್ತು ಶುಕ್ರರು ಈ ತಿಂಗಳಲ್ಲಿ ಬೆಂಬಲಕ್ಕಿರ್ತಾರೆ. ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗುತ್ತೆ. ಆ ಬಳಿಕ ಜುಲೈ ತಿಂಗಳು ಜುಲೈ ತಿಂಗಳು ಪರವಾಗಿಲ್ಲ, ಅಲ್ಲಿ ನಿಮಗೆ ಬುಧನ ಅನುಗ್ರಹ ಬರುತ್ತೆ, ವಿಶೇಷವಾಗಿ ಶುಕ್ರನ ಅನುಗ್ರಹ ಇರುತ್ತೆ, ರಾಹುವಿನ ಬೆಂಬಲ ನಿಮಗೆ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಸರಿಯಾಗಿ ನಡೀತಾ ಹೋಗುತ್ತೆ. ಆದರೂ ಕೆಲವೊಂದು ವಿಚಾರದಲ್ಲಿ ಮನೆಯಲ್ಲಿ ಕೌಟುಂಬಿಕ ಸಮಸ್ಯೆ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಎಲ್ಲ ಕೌಟುಂಬಿಕ ಸಮಸ್ಯೆ ಜುಲೈ ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಕೆಲವೊಂದು ಸಾರಿ ನೀವು ಏನಾದರೂ ಒಂದು ಇದು ಯಾವುದೋ ಒಂದು ವಿಚಾರಕ್ಕೆ ಒಪ್ಪಿಕೊಂಡಿರ್ತಾರೆ, ಆ ಒಪ್ಪಿದ್ದನ್ನು ನೀವು ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಅವರು ನಿಮ್ಮ ಮೇಲೆ ಅವ್ರು ದ್ವೇಷ ಮಾಡೋದಾಗಲಿ, ಅವರ ಮೇಲೆ ನಿಮಗೆ ವಾಗ್ವಾದಗಳಾಗುವಂಥ, ಕಲಹ ಆಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಯಾವುದನ್ನು ನಿಮ್ಮ ಒಪ್ಪಿಕೊಳ್ಳುವ ಮಂತ್ರ ನಿಮ್ಮ ಇತಿಮಿತಿ ನೋಡಿಕೊಳ್ಳಿ, ನಿಮ್ಮ ಪರಿಮಿತಿಯಲ್ಲಿ ನಿಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ವೃತ್ತಿ ಜಾಗದಲ್ಲೂ ಹಾಗೆ ಮೇಲಾಧಿಕಾರಿಗಳು ಇರ್ಬೋದು, ಸಹೋದ್ಯೋಗಿಗಳು ಇರ್ಬೋದು, ನಿಮ್ಮ ಮೇಲೆ ಏನಾದರೂ ಒಂದು ಸುಳ್ಳು ಆರೋಪಗಳನ್ನು ಈ ಕಾಲದಲ್ಲಿ ಮಾಡ್ಬೋದು ಜುಲೈ ತಿಂಗಳಲ್ಲಿ. ಆ ಸುಳ್ಳು ಆರೋಪದ ಬಗ್ಗೆ ಸಹ ಎಚ್ಚರವನ್ನು ಗಮನಿಸಬೇಕು. ಇನ್ನು ಆಗಸ್ಟ್ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಸುಧಾರಣೆ ಇದೆ. ಅಲ್ಲಿ ನಿಮಗೆ ಮಂಗಳನ, ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನು ಆಗಸ್ಟ್ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಒಂದು ಉತ್ತಮವಾದ ಬೆಂಬಲವನ್ನು ಕೊಡಲಿಕ್ಕೆ ಬರ್ತಾ ಇದ್ದಾನೆ. ಜೊತೆಗೆ ಅಲ್ಲಿ ಬುಧನ ಅನುಗ್ರಹ ಸಹ ಬರ್ತಾ ಇರುತ್ತೆ. ರಾಹು ಮತ್ತು ಶುಕ್ರರು ಸಹ ನಿಮಗೆ ಅಲ್ಲಿ ಪೂರಕವಾಗಿರ್ತಾರೆ. ಹಾಗಾಗಿ ಆಗಸ್ಟ್ ತಿಂಗಳು ಚೇತರಿಕೆ ತಿಂಗಳಾಗಿರುತ್ತೆ. ಬಹಳಷ್ಟು ನಿಮಗೆ ಉತ್ತಮ ಕೆಲಸಗಳು ಆಗ್ತವೆ. ಯಾಕಂದರೆ ಪ್ರತಿಯೊಂದು ರಾಶಿಗೂ ಅವರ ರಾಶಿಯಾಧಿಪತಿ ಯಾವಾಗಲೂ ಬೆಂಬಲ ಚೆನ್ನಾಗಿದ್ದಾಗ ಅವರ ಎಲ್ಲ ಹೆಚ್ಚಿನ ಎಲ್ಲ ಕೆಲಸಗಳು ಆವಾಗ ಆಗುತ್ತೆ. ಜೊತೆಗೆ ನಿಮ್ಮ ರಾಶಿಯಾಧಿಪತಿಯಿಂದ ನಿಮಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ವಾಹನ ಕೊಳ್ಳೋದು ಮುಂತಾದಕ್ಕೆಲ್ಲ ಸ್ವಲ್ಪ ಪ್ರೇರಕವಾದ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಜೊತೆ ಸಾಲಗಳಿದ್ರೆ ಸಾಲಗಳನ್ನು ತೀರಿಸಲಿಕ್ಕೆ ಸಹ ಮಂಗಳನು ಸಹಾಯ ಮಾಡ್ತಾನೆ. ಆತನು ಋಣಕರ್ತನೂ ಹೌದು, ಋಣ ಹರ್ತನೂ ಹೌದು. ಯಾಕಂದರೆ ಆತನು ಮಂಗಳನ ಒಂದು ವಿರುದ್ಧವಾಗಿದ್ದಾಗ ನಮಗೆ ಸಾಲ ಹೆಚ್ಚಾಗುತ್ತೆ. ಮಂಗಳನು ನಮಗೆ ಒಂದು ಸಹಾಯಕವಾಗಿ ಪೂರಕವಾಗಿ ಬಂದಾಗ ನಮ್ಮ ಸಾಲಗಳು ಪರಿಹಾರ ಆಗುತ್ತೆ. ಹಾಗಾಗಿ ಆ ಮಂಗಳನಿಂದ ನಿಮಗೆ ಸ್ವಲ್ಪ ಮಂಗಳಕರದ ವಾತಾವರಣ ಆಗಸ್ಟ್ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಆ ಒಂದು ಶ್ರಾವಣದ ಪರ್ವಕಾಲದಲ್ಲಿ ವಿಶೇಷವಾದ ಉತ್ತಮ ಫಲವನ್ನು ಮಂಗಳ ನಿಮ್ಮ ರಾಶಿಯಾಧಿಪತಿ ಕೊಡಲಿದ್ದಾನೆ. ಬುಧನು ನಿಮಗೆ ಪೂರಕವಾಗಿದ್ದಾನೆ. ಶುಕ್ರನ ಅನುಗ್ರಹದಿಂದ ಹಣಕಾಸು ಪ್ರಾಬ್ಲಮ್ ನಿರ್ವಹಣೆ ಆಗುತ್ತೆ. ಹಾಗಾಗಿ ಆ ಮಧ್ಯೆ ಮಧ್ಯೆ ಈ ಸಾಡೆ ಸಾತಿಯ ಒಂದು ಭೀಕರ ಕಾಲದಲ್ಲಿ ಬಂದಂತಹ ಈ ಒಂದು ಆಗಸ್ಟ್ ತಿಂಗಳಿನ ಉತ್ತಮ ಫಲವನ್ನು ನೀವು ಸದುಪಯೋಗ ಪಡಿಸಿಕೊಳ್ಬೇಕು ಜಾಗೃತರಾಗಿ. ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಸೆಪ್ಟೆಂಬರ್ ತಿಂಗಳು ಸಹ ಪರವಾಗಿಲ್ಲ. ನಿಮಗೆ ಆಗಸ್ಟ್ ತಿಂಗಳನ್ನ ಹಾಗೇನೆ ಸ್ವಲ್ಪ ಮಟ್ಟಿಗೆ ಗ್ರಹಗಳ ಬೆಂಬಲ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರುತ್ತೆ. ಅಲ್ಲಿ ರವಿಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ, ಚಂದ್ರನ ವಿಶೇಷವಾದ ಬೆಂಬಲಗಳು. ಹಾಗಾಗಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ತಿಂಗಳಲ್ಲಿ ಆಗ ಅನೇಕ ಬಾರಿ ಉತ್ತಮ ಫಲವನ್ನು ಕೊಡ್ತಾ ಬರ್ತವೆ. ಹಾಗಾಗಿ ಆ ನವಗ್ರಹಗಳಲ್ಲಿ ಒಂದು ಐದು ಗ್ರಹಗಳ ಒಂದು ಬೆಂಬಲವನ್ನು ನೀವು ಪಡೆದುಕೊಂಡು ನಿಮ್ಮ ಇಂಥ ದೀರ್ಘಕಾಲದ ಏನಾದರೂ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ, ವ್ಯಾಪಾರ ವೃತ್ತಿಯನ್ನು ಏನಾದರೂ ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಏನಾದರೂ ಪ್ರಮುಖವಾದ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳನ್ನು ಬಳಕೆ ಮಾಡಿಕೊಳ್ಳೋದು. ಯಾಕಂದರೆ ಅಪರೂಪಕ್ಕೆ ಇಂಥ ಸಿಗುವಂಥ ಯೋಗ.
ವರ್ಷದ ಆರಂಭದ ಜನವರಿ, ಫೆಬ್ರವರಿ, ಮಾರ್ಚ್ ಬಿಟ್ಟರೆ ನಿಮಗೆ ಮತ್ತೆ ಉತ್ತಮ ಕಾಲ ಬರ್ತಿದ್ದು ಈ ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ ಅಷ್ಟೇ ಬರುವಂಥದ್ದು. ಹಾಗಾಗಿ ಇದನ್ನು ನೀವು ಯೋಚಿಸಿ ಇಟ್ಟುಕೊಂಡು ಆ ಒಂದು ತಿಂಗಳಲ್ಲಿ ನಿಮಗೆ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೋದಾಗಿದೆ. ಆದರೂ ಅಲ್ಲಿ ನೂರಕ್ಕೆ ನೂರು ಒಳ್ಳೆಯದಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಶನಿಯ ನಿಮ್ಮ ಪ್ರಭಾವ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಕೆಲವೊಂದು ನಿಮಗೆ ಇಂತಹ ಪರೀಕ್ಷೆಗಳಿರ್ತವೆ, ಕೆಲವೊಂದು ಆಮಿಷಗಳಿರ್ತವೆ, ಕೆಲವೊಂದು ತಪ್ಪು ಮಾಹಿತಿ ಅಥವಾ ಸುಳ್ಳು ಮಾಹಿತಿಗೆ ನೀವು ಒಳಗಾಗುವಂಥದ್ದು ಅವೆಲ್ಲ ಇರುತ್ತೆ. ಹಾಗಾಗಿ ಯಾವುದೇ ಕೆಲಸ ಕಾರ್ಯಗಳು ನೋಡುವಾಗ ಸ್ವಲ್ಪ ಹಿಂದೆ ಮುಂದೆ ಯೋಚಿಸಿ ಅಥವಾ ಇನ್ನಿತರ ಜೊತೆಗೆ ಸಮಾಲೋಚನೆ ಮಾಡಿ ಅಥವಾ ಪರಿಣತರ ಎಕ್ಸ್ಪರ್ಟ್ ಅಡ್ವೈಸ್ ಅಂತ ಹೇಳ್ತಾರೆ, ಅದರ ಒಂದು ಸಮಾಲೋಚನೆ ಮಾಡಿ ನೀವು ಮಾಡಬೇಕು. ನಿಮ್ಮಷ್ಟಕ್ಕೆ ನೀವು ಧುಮುಕಿದರೆ ಅಲ್ಲಿ ಮತ್ತೆ ತಿರ್ಗಾ ಕಷ್ಟ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಬರುತ್ತೆ. ಇನ್ನು ಅಕ್ಟೋಬರ್ ನವೆಂಬರ್ ತಿಂಗಳು, ಅಕ್ಟೋಬರ್ ನವೆಂಬರ್ ತಿಂಗಳು ನಿಮಗೆ ತುಂಬ ಗಂಭೀರವಾದ ಸಮಸ್ಯೆ ಬರುವಂತಹ ತಿಂಗಳಾಗಿರುತ್ತೆ. ಅಕ್ಟೋಬರ್ ನವೆಂಬರಲ್ಲಿ ನಿಮಗೆ ಅಲ್ಲಿ ಇತರ ಯಾವುದೇ ಗ್ರಹಗಳ ಬೆಂಬಲ ಕಂಡುಬರೋದಿಲ್ಲ. ದೀರ್ಘಚಾರಿ ಗ್ರಹಗಳಲ್ಲಿ ಕೇವಲ ನಿಮಗೆ ಚಂದ್ರನ ಮತ್ತು ರಾಹುವಿನ ಬೆಂಬಲ ಬರುತ್ತೆ. ಹಾಗಾಗಿ ಅಲ್ಲಿ ಅಕ್ಟೋಬರ್ ನವೆಂಬರಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಅಕ್ಟೋಬರ್ ನವೆಂಬರಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಎದುರಾಗ್ಬೋದು. ಇದ್ದಕ್ಕಿದ್ದಂತೆ ನಿಮಗೆ ಇದ್ದಂಥ ಹಣವನ್ನು ಯಾವುದೇ ರೀತಿ ನೀವು ಕಳೆದುಕೊಳ್ಳುವಂತಾಗಲಿ, ಅದು ಯಾವುದೇ ರೀತಿ ಮೋಸ ಹೋಗುವಂಥದ್ದಾಗಲಿ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ನಿಮ್ಮ ವಸ್ತು, ಒಡವೆ ಇತ್ಯಾದಿಗಳು ಕಳ್ಳತನ ಆಗ್ಬೋದು, ಅಥವಾ ಟೂರು ಟ್ರಾವೆಲ್ ಮಾಡುವಾಗೆಲ್ಲ ಏನಾದ್ರು ಅಲ್ಲೇನಾದ್ರು ನಿಮಗೆ ಏನಾದ್ರು ಬೇರೆ ರೀತಿಯ ನಷ್ಟ ಕಷ್ಟಗಳಾಗುವಂಥದ್ದು. ಇನ್ನು ಕೆಲವರಿಗೆ ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳು ಆಗುವಂಥ ಸಾಧ್ಯತೆ ಇರುತ್ತೆ. ವಾಹನ ಚಲಾವಣೆಯಲ್ಲಿ ಎಚ್ಚರಿಕೆ ಹೆಚ್ಚಬೇಕು. ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ನಿಮಗೆ ಇದ್ದಂಥ ಹಳೆಯ ಆರೋಗ್ಯ ಸಮಸ್ಯೆ ಈಗ ಅದು ಮತ್ತೆ ಕಾಣಿಸ್ಬೋದು. ಜಾಯಿಂಟ್ ಪೈನು, ಆರ್ಥರೈಟಿಸು, ಅಸ್ತಮನೋ ಅಥವಾ ಬ್ರೀದಿಂಗ್ ಪ್ರಾಬ್ಲಮ್ಮು ಅಥವಾ ಇನ್ನಿತರ ಯಾವುದೇ ಹಾರ್ಟ್ ಅಥವಾ ಲಂಗ್ಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು. ಇನ್ನು ಕೆಲವರಿಗೆ ಇನ್ಫೆಕ್ಷನ್ಗಳು, ನಂಜುಗಳಾಗುವ ನಂಜಾಗುವ ಅಂತ ಹೇಳ್ತೀವಲ್ಲ, ಅಂತ ಒಳಗಿಂದ ಒಳಗೆ ನಂಜುಗಳಾಗುವಂಥದ್ದು, ಲಿವರು ಅಥವಾ ಕಿಡ್ನಿ ಅಂತ ಸಮಸ್ಯೆಗಳು ಬರುವಂಥದ್ದು. ಈ ರೀತಿ ಸ್ವಲ್ಪ ಗಂಭೀರವಾದ ಸಮಸ್ಯೆಗಳು ಕೆಲವರಿಗೆ ಬರುವಂಥ ಸಾಧ್ಯತೆ ಅಕ್ಟೋಬರ್ ನವೆಂಬರ್ ಇರುತ್ತೆ. ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಬಂದರೂ ಅದನ್ನು ಸೂಕ್ತವಾದ ವೈದ್ಯಕೀಯ ತಪಾಸಣೆ ಮಾಡಿಕೊಂಡು ಚಿಕಿತ್ಸೆ ಪಡ್ಕೊಳ್ಳಿ. ಸ್ವಯಂ ಚಿಕಿತ್ಸೆ ಎಲ್ಲ ಮಾಡಲಿಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಅಕ್ಟೋಬರ್ ನವೆಂಬರಲ್ಲಿ ಆರೋಗ್ಯದ ವಿಚಾರ, ಹಣಕಾಸು ವಿಚಾರ, ಮಾತು ನಡವಳಿಕೆ ಮಾತು ನಡವಳಿಕೆ ಸಹ ನೀವು ಸಿಲುಕಿಕೊಳ್ತೀರ. ಹಾಗೆ ಮನೆಯಲ್ಲಿ ಕಲಹದ ವಾತಾವರಣ ಆಗುತ್ತೆ, ಕೆಲಸದ ಜಾಗದಲ್ಲೂ ಕಲಹ ಆಗುತ್ತೆ, ಮೇಲಾಧಿಕಾರಿ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೋದು. ಇನ್ನು ಕೆಲವರು ಜಾಬಿಗೆ ಸಹ ಕುತ್ತು ಬರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಏಕಾಂಗಿಯಾಗಿರುವಂಥದ್ದು ಕೇವಲ ರಾಹು ಅಷ್ಟೇ ನಿಮಗೆ ಅಲ್ಲಿ ಸಪೋರ್ಟಿಗೆ ಬರೋನು, ಬೇರೆ ಯಾರೂ ನಿಮಗೆ ಅಲ್ಲಿ ಒಂದು ಬೆಂಬಲಕ್ಕೆ ಬರದೇ ಇರುವಂಥ ಒಂದು ಕಾರಣ ಆಗುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ನಿಮ್ಮ ಬಂಧುಗಳಾಗಲಿ, ಮಿತ್ರರಾಗಲಿ ಅಥವಾ ಇನ್ನಿತರ ಯಾರೇ ನಿಮಗೆ ಅಲ್ಲಿ ಸಹಾಯಕ್ಕೆ ಬರುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ಅಕ್ಟೋಬರ್ ನವೆಂಬರಲ್ಲಿ ನೀವು ಎಲ್ಲ ಕಣ್ಣಾಗಿರಬೇಕು, ಎಲ್ಲ ವಿಚಾರ ಎಚ್ಚರವಾಗಿರಬೇಕು, ಯಾವುದೇ ಅತಿರೇಕದ ವರ್ತನೆಗೆಲ್ಲ ಹೋಗಬಾರ್ದು. ಆ ಬಳಿಕ ವರ್ಷದ ಕೊನೆಯ ಭಾಗ ಡಿಸೆಂಬರ್ ತಿಂಗಳು ಸ್ವಲ್ಪ ಮಟ್ಟಿಗೆ ಸುಧಾರಣೆ ಬರುತ್ತೆ. ಅಲ್ಲಿ ನಿಮಗೆ ಬುಧ ಮತ್ತು ಶುಕ್ರರು ಸ್ವಲ್ಪ ಮಟ್ಟಿಗೆ ಸಹಾಯಕ್ಕೆ ಬರಲಿದ್ದಾರೆ. ಚಂದ್ರನ ಅನುಗ್ರಹ ಆಗಾಗ ಆಗ್ತಾ ಇರುತ್ತೆ. ಹಾಗಾಗಿ ಕನಿಷ್ಠ ಪಕ್ಷ ಮೂರು ಅಥವಾ ನಾಲ್ಕು ಗ್ರಹಗಳು ನಿಮ್ಮ ಒಂದು ಸಹಾಯಕ್ಕೆ ಬರ್ತಾ ಇರುವ ಕಾರಣ ಸಬ್ ಡಿಸೆಂಬರ್ನಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ. ತುಂಬ ಲಕ್ಕಿ ಅಲ್ದಿದ್ರು ತೀರಾ ಅನ್ಲಕ್ಕಿ ಅಂತೂ ಆಗೋದಿರೋದಿಲ್ಲ. ಹಾಗಾಗಿ ಡಿಸೆಂಬರ್ನಲ್ಲಿ ಸ್ವಲ್ಪ ಚೇತರಿಕೆ ಇರುತ್ತೆ. ಹಣಕಾಸು ವಿಚಾರ, ಆರೋಗ್ಯ ವಿಚಾರ, ಜೊತೆಗೆ ಏನಾದರೂ ನಿಮಗೆ ಆಕಸ್ಮಿಕ ಧನಲಾಭ ಆಗುವಂಥ ಯೋಗ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥ ಯೋಗ, ಇವೆಲ್ಲ ಖಂಡಿತ ನಿಮಗೆ ಸಾಧ್ಯತೆ ಇರುತ್ತೆ.
ಇವೆಲ್ಲವೂ ಸಂಕ್ಷಿಪ್ತವಾಗಿ ಜನವರಿಯಿಂದ ಡಿಸೆಂಬರ್ವರೆಗೆ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ಫಲಗಳು ಆಗ್ಬೋದು, ಯಾವ ರೀತಿ ಯಾವ ತಿಂಗಳಲ್ಲಿ ಮುನ್ನೆಚ್ಚರಿಕೆ ಬೇಕು, ಜೊತೆಗೆ ಶನಿ ಪ್ರಭಾವ ನಿಮ್ಮನ್ನು ಯಾವ ರೀತಿ ಎಲ್ಲ ಸ್ವಲ್ಪ ಈ ಪರೀಕ್ಷೆ ಮಾಡಲಿದೆ, ಜೊತೆಗೆ ಇಂತಹ ಕಾಲದಲ್ಲಿ ನಾವು ಯಾವ ರೀತಿ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇಲ್ಲಿ ಈ ಮೇಷರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು, ನಿಮಗೆ ಸಾಡೆ ಸಾತಿಯ ಪ್ರಭಾವ ವರ್ಷ ಪೂರ್ತಿ ಇರುವ ಕಾರಣ ನೀವು ನಿರಂತರವಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅಥವಾ ಈ ಹನುಮಾನ್ ಚಾಲೀಸ ಆಗಲಿ, ಆಂಜನೇಯನ ಸ್ತೋತ್ರ ಅಥವಾ ಮುಖ್ಯ ಪ್ರಾಣನ ಅಷ್ಟೋತ್ತರ ಶತನಾಮ ಅಥವಾ ಶನಿ ಮಹಾರಾಜರ ಸ್ತೋತ್ರ, ಶನಿ ಅಷ್ಟೋತ್ತರ ಶತನಾಮ ಅಥವಾ ಶನಿ ಪೀಡಾ ಪರಿಹಾರ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ, ಶನಿವಾರದಂದು ದಾನ ಧರ್ಮ ಮಾಡುವಂಥದ್ದು, ಶನಿವಾರ ಅರಳಿ ಮರದ ಪ್ರದಕ್ಷಿಣೆ ಮಾಡುವಂಥದ್ದು, ಅಥವಾ ನಿಮಗೆ ಇಷ್ಟವಾದಂಥ ಯಾವುದೇ ರೀತಿಯ ಚಾರಿಟಿಗಳಿಗೆ ಅಂದರೆ ಬೇರೆ ಬೇರೆ ರೀತಿಯ ಈ ಅನಾಥಾಶ್ರಮ, ವೃದ್ಧಾಶ್ರಮ, ಬಾಲಕಾಶ್ರಮ ಅಂತೆಲ್ಲ ಇರುತ್ತೆ. ಆಗ ಅಂಥ ಆಶ್ರಮಗಳಿಗೋ ಅಥವಾ ಅಂಥ ಸೇವಾ ಸಂಸ್ಥೆಗಳು ನಿಮ್ಮಿಂದ ಆಗುವ ಒಂದು ಡೊನೇಷನನ್ನು ಹಣದ ರೂಪದಲ್ಲಿ ಸಹ ಮಾಡ್ಬೋದಾಗಿದೆ. ಹಾಗಾಗಿ ಈಗ ಆನ್ಲೈನಲ್ಲಿ ಸಹ ಅಂಥ ವ್ಯವಸ್ಥೆಗಳು ಇರ್ತವೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಸ್ವಲ್ಪ ದಾನ ಧರ್ಮವನ್ನು ಮಾಡುವಂಥದ್ದು, ಸ್ವಲ್ಪ ಮಟ್ಟಿಗೆ ಕೆಲವೊಂದು ರೀತಿಯಲ್ಲಿ ಭಕ್ತಿ ಮಾರ್ಗವನ್ನು, ಸ್ತೋತ್ರವನ್ನು, ಸ್ತುತಿಯನ್ನು, ಕನಿಷ್ಠ ಪಕ್ಷ ಹನುಮಾನ್ ಚಾಲಿಸವನ್ನು ಪಠನೆ ಮಾಡೋದು, ಅಥವಾ ಓಂ ಶಂ ಶನೈಶ್ಚರಾಯ ನಮಃ, ಓಂ ಹಂ ಹನುಮತೆ ನಮಃ, ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣ ಮುಂತಾದ ಸರಳವಾದ ಹಲವಾರು ದೇವರುಗಳ ಒಂದು ಜಪ ಅಥವಾ ಮಂತ್ರ ಇರುತ್ತೆ. ಹಾಗಾಗಿ ನಿಮಗೆ ಇಷ್ಟವಾದಂಥ ಯಾವುದೇ ರೀತಿಯ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಬನ್ನಿ. ಖಂಡಿತ ಶನಿ ಮಹಾರಾಜರು ಭಕ್ತಿಗೆ, ನಾಮಸ್ಮರಣೆಗೆ, ದಾನ ಧರ್ಮಕ್ಕೆ ಅವರು ಹೆಚ್ಚಿನ ಒಂದು ಪರೀಕ್ಷೆಯನ್ನು ನಿಮಗೆ ವಿನಾಯಿತಿ ಮಾಡ್ತಾರೆ. ಹಾಗಾಗಿ ಎಲ್ಲ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಸ್ವಲ್ಪ ಆರೋಗ್ಯದಾಯಕ, ಸುಖದಾಯಕ, ಸಮೃದ್ಧಿದಾಯಕ ಆಗಿರಲಿ.